ನಮ್ಮ ಮ್ಯಾಗ ಸಿಟ್ಟಿಗೆ ಇರ್ತಾನ, ನಮ್ಮ ಪೇಮೆಂಟೇ ಕಟ್ ಮಾಡ್ತಾನವ.
ಬಿಡ್ತಾನ ಹಂಗ ಸುಮ್ನ.
ಇಲ್ಲಕ್ಕ ಏ ಬೋಸಡಿಕೆ ನಮ್ ನಮಗ್ ಹತ್ತದ ಏನ್ ನಿಂದ?
ಏ ಕುರ್ಕುರುದು ಎಲ್ಲಿದಾವು? ಏ ಹೊಡಿಬೇಡ.
ಏಯ್ ಸುಮ್ ಕೊಡ.
ಏ ಬಿಡು, ಸಣ್ಣ ಹುಡುಗಿ ಐತದ.
ಏ ನೀ ಏನ್ ಅಳೆ ಅಲ್ಲಿ ತಿಂದ ಬೆಳೆದ್ ಬಿಟ್ಟಿಯಲ್ಲ ಸುಮ್ಮ.
ಏ ನಿಮ್ಮ ಅಪ್ಪನ ಮನೆ ಐತಿಂದ ಏನ್ಲೇನ?
ಆ ನಮ್ಮ ಅಪ್ಪನ ಮನೆ ತಿಂದಿ ಅಂತ ಹೇಳ್ದೆ ಏನು? ಏನು ಅಲೆ ಇಲ್ಲೇ ಕಾರ್ದಾಗ ಹೇಳ್ತೇನೆ ನೋಡು, ಕುರ್ಕುರ್ ಬೇಕತ್ತ ಚಾಕ್ಲೇಟ್ ಬೇಕತ್ತ ದೊಡ್ಡ.
ಏ ಮತ್ತೆ ಎದಕ್ಕೂ ಅಂದಿಯಿಂದ ಅಂತೀಯಲ್ಲ? ಏ ಹೊಡಿತಲ್ಲ ಮತ್ತಿನ ನೋಡಿಲ್ಲ ಹಾಳಾಕತ್ತ ಯಾಕೆ?
ಏಯ್ ಸುಮ್ ಕೊಡೆ.
ಏ ಯಾಕಲೇ?
ಆ ನಮಗೆ ಕಂಜರಿ ಹಾಕ್ತೀನಿ ನಿನ್ ಗೊತ್ತಾಕ ನಿಮ್ಮನ್ನ.
ಓಲ ಏ ಏ ಬಿಡಲೇ.
ಸುಮ್ ಕೊಡೆ.
ಏ ಅದು ಕೊಡಿಬೇಡ ನೀ.
ಏ ಸುಮ್ ಕೊಡು, ಅವಾಜ್ ಬಂದೆ.
ಏ ಸರಿನ್ ಬಿಡ್ಸಗಿ, ಸರಿನ್ ಬಿಡು.
ಹಾ ಏ ಹೇಳೋ ಅವನಿಗೆ, ಅವ್ರಿಬ್ರಿಗೆ ಹೇಳ. ಏ ಡ್ರೈವರ್ ಒಂದ್ ಸ್ಪೀಡ್ ಹೊಡಿ ಮರ, ಏನ್ ಸಾಳ ಹೊಡಿ ಆಗತ್ತಿ, ಹೊಡಿ ಜೋರ. ಏ ನೀ ಏನ್ ಗುಸು ಗುಸು ಮಾಡತ್, ಸುಮ್ ಕೊಡೆ. ಏನ್ ಯಾಕೆ ಸುಮ್ ಕೊಡ್ತೀನಿ?
ಏ ಹೊಡಿಬೇಡ ನೀ.
ಏ ನೀ ಸುಮ್ ಕೊಡು ಮರೆ.
ಏ ನೀವು ಹೊಡಿಬೇಡ ನೀ. ಏ ನೋಡ ಹೇಳಾಕತ್ತ ಯಾಕೆ?
ಏ ಸುಮ್ ಕೊಡು, ಅಳ್ಳಿ ಬಿಡ್ಲ
ಏ ಏನ ಬಿಡ ನೀ ಹಾಳ ಹೋಗ್ಯಾರ.
ನಿಮ್ಮನು.
ಏ ಹೊಡಿಬೇಡ ನೀ ಮತ್ತ.
ಏ ಅಲ್ಲಿ ನಮ್ಮ ಬಾಸ್ ಹಿಂದ ಉಳ್ದನ ನಮಗ್ ನಮಗ್ ಟೆನ್ಷನ್ ಹತ್ತೇನೆ ನಿಮ್ಮಿಬ್ರು ಏನು?
ಏ ನಿಮ್ ಪಾಸ್ ಯಾವ?
ಏ ನಮ್ ಬಾಸ್ ಡಾನ್ ನೋಡಲಿ.
ಏ ಬಂದು ಏ ತೆಗಿ ಬೇ ಸಣ್ಣ.
ಏ ನಮ್ ಬಾಸ್, ಏ ಬಾಸ್ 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 ಬಂದ್ರು ಅಲ್ಲಿ ನಿಂತಾರಲ್ಲಿ. ಬಾಸ್
ಏನು? ಹಾಂ, ಹ್ಞೂ, ಏನು ಎಟ್ಟತ್ತದ ಎಟ್ಟತ್ತದ ಹೋಗುದ
ಬಾಸ್ ಹೊಡಿಬೇಡ್ರಿ
ಸಂಡಸ್ ಹೋಗಿ ಬರ್ತಾನ ಮನೆ ತಗೊಂಡ್ ಪಾಸಕ್ಕೆ ನೀನು ಒದಿಲ್ಲೇನ?
ಬಾಸ್, ಹೊಡಿಬೇಡ್ರಿ ಬಾಸ್, ಬಾಸ್ ಪ್ಲೀಸ್ ಬಾಸ್.
ಏನು ಲೇ, ಇಲ್ಲಿ ಸಂಡಸ್ ಹೋಗುತ್ತಾನ, ಹೋಗೇ ಬಿಡ್ದ ಗಾಡಿ ತಂದು.
ಬಾಸ್ ನೀವೇ ನಮ್ ದೇವ್ರ ಇದ್ದಂಗ ಬಾಸ್, ನಿಮ್ದೇ ರೀ ಬಾಸ್.
ಕಾರಿಂದ ನಂದ. ಹಾಂ, ನಮ್ದೇನು ನಮ್ದೇನು ಅಲ್ಲೋ, ಇದು ಹುಚ್ಚ ಪಾಸ್ ಆದ ಗಾಡಿ ತಗೊಂಡು
ಇಲ್ರಿ ಬಾಸ್, ನಮ್ಮವ್ವ ಬಾಸ್ ನೀವೇ ನಮ್ ದೇವ್ರಿ ಬಾಸ್.
ನೀನು
ನಮ್ಮ ಅವ್ವ ನಿಮ್ ಕಾಲಕ್ಕೆ ಸಂಗಿನ ರೊಕ್ಕ ತೆಗೆದು ಕೊಟ್ಟಾಡ್ರಿ, ನೀವು ಕೊಡ್ತೀರತ್ ಪೇಮೆಂಟ್ ಹಿಂಗ್ಯಾಕ್ರಿ ಬಾಸ್?
ನೀ ಇದೇ ಮಾಡಿದೆ ಏನೋ ಸುಮಾರು ಗುದ್ದು ಬಿಡ್ತೀನಿ ನಾನು.
ಹ್ಮ್ ಇಲ್ರಿ ಬಾಸ್.
ಮಕ್ಕಳೇ, ನೀ ಕಾರ್ ಅವಂದ ನಂದಿದೆ,
ಏ ನಿಮ್ದ್ರಿ ಬಾಸ್.
ಹೋಗ್ಬಿಡು ನೀನೇ ಕಾರ್ ತಗೊಂಡು.
ಇಲ್ರಿ.
ಹೊಡ್ಕೊತ್ ಬಾ ಹಿಂದೆ.
ಹಾ ರೀ ಬಾಸ್, ಬ್ಯಾಡ್ರಿ ಬಾಸ್, ಬಾಸ್ ಬ್ಯಾಡ್ರಿ.
ಹಬ್ರಿ ಹಬ್ರಿ ಹಬ್ಬ ಹಬ್ ನೀ ಹೊಡ್ಕೊತ್ ಬಾ,
ಏ ಬಾಸ್ ಬಾಸ್ ಬ್ಯಾಡ್ರಿ.
ಹೊಡ್ಕೊತ್ ಬಾ ನೀ.
ಅಕ್ಕ ಹೇಳಕ್ಕ ಬಾಸಿಗೆ ಹೇಳ್ರಿ, ಬಾಸಿಗೆ ಹೇಳ್ರಿ, ಹೊಡ್ಯಾಕತ್ತ ಬಾಸಿಗೆ ಹೇಳ್ರಿ. ಬಾಸ್ ಬಾಸ್ ತಪ್ಪೈತ್ರಿ ಬಾಸ್, ಇನ್ನೊಮ್ಮೆ ಇಂಥ ಕೆಲಸ ಮಾಡಲ್ರಿ boss. Boss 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 please ರೀ ಬಾಸ್, ಬಾಸ್ ಹಿಂಗೆ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್ ರೀ ಬಾಸ್. ಬಾಸ್ ಬಾಸ್ ತಪ್ಪೈತ್ರಿ ಬಾಸ್, ನೀವು ಸಡಸ್ ಗೊತ್ತಾಕರ ನಾ ಗುಳಿ ತೊಳಿತೀನಿ ರೀ ಬಾಸ್.
ನನ್ನ ಕೈ ಅದಾವಲೇ, ನನ್ನ ಕೈ ಅದಾವ ತೊಗೊಳಕ, ನೀನೇ ತುಳಿಬೇಕನ್ನ ಕರಿ ಕೈ ತಗೊಂಡು ಹರ್ಜಿ ಮಗನೇ. ಸರಿ ಕೈ ನೀ ನನ್ನ ಗಾಡಿ ಮುಟ್ಬೇಡ.
ಬಾಸ್ ತಪ್ಪೈತ್ರಿ ಬಾಸ್, ಇನ್ನೊಮ್ಮೆ ಮಾಡಲ್ರಿ ಬಾಸ್, ಬಾಸ್ ಇನ್ನೊಮ್ಮೆ ಮಾಡಲ್ರಿ.
ಸರಿ ಓ ಸರಿ. ಹಾಂ, ಇನ್ನೇ ಮಾಡಲಿಲ್ಲ, ತಪ್ಪಾಯ್ತಿಲ್ಲ, ಆಯ್ತು.
ಇಲ್ರಿ ತಪ್ಪೈತ್ರಿ ಬಾಸ್.
Stop driver stop.
Driver stop boss, ತಪ್ಪೈತ್ರಿ, ಹಬ್ತೀನಿ ರೀ.
ಹಬ್ಬು
ಹಾಂ ಇದು ತೆಗಿಯಕ್ಕೆ ಬರ್ಲಾಗ್ಯದ್ರಿ, ನಾ ಗಿಡ್ಡದೀನಿ ರೀ, ನೀವೇ ತೆಗೀರಿ.
ನೀ ಗಿಡ್ಡದಿ
ಹಾಂ ರೀ.
ನೀ ಹೈಟ್ ಕಡಿಮೆ ಐತೆ ಗೊತ್ತದಲ್ಲ, ಎಷ್ಟು ಹಾರಾಡ್ತೀವಿ ಗುದ್ದಿನ ಅಂದ್ರೆ ಮಗನೇ ಹೋಗಿ ಗಾಳ ಸಿಕ್ಕುತ್ತ ಮತ್ತೆ.
ಹಾಂ ರೀ ಬಾಸ್. ಇಲ್ರಿ ಬಾಸ್, ಇಲ್ರಿ ಬಾಸ್, ತಪ್ಪಾಯ್ತು ರೀ, ತೆಗೀರಿ.
ಸರಿ ಕಡೆ
ಹಾಂ ರೈಟೇ.
ಯಾಕ ಓದಿಲ್ಲ?
ಇಲ್ರಿ ಬಾಸ್, ತಪ್ಪಾಯ್ತು ರೀ.
ಅದ ಸರಿ, ನಾನು ಇಲ್ಲಿ ಕುಂದ್ಲೇ ಕುಂದಿರ್ತೀನಿ.
ಹಾಂ ರೈಟ್. ಕೈ ಕಟ್, ಕೈ ಕಟ್
ಏನೇ
ಬಾಸ್ ಅದಾರ, ಕೈ ಕಟ್ಟನ.
ಮತ್ತೆ ಅಂದಲ್ಲಿ ಗಾಡಿ ತೊಗೊಂಡು ಪಾರ ಹಾಕತ್ ನೋಡಿ ಆ ಕಡೆ.
ಇಲ್ರಿ.
ನೀ ಹೇಳಕ್ಕಾಗಲ್ಲ ಹಂಗ.
ಸಾರಿ ಬಾಸ್.
ಆಯ್ತು, ಅದನ್ನ ತೆಗೆದು ತೆಗಿ ಅಂತ ತೆಗಿ, ನಾವೆಲ್ಲ ಕ್ಲಾಪ್ಸ್ ಹಾಕ್ತೀವ.
ಹಾಂ
ಹಾಂ,
ಬಾಸ್ ಅದ್ರಿ ನಂಗೆ ನಾಚಿಕೆ ಆಕೈತ್ರಿ ನಿಮ್ಮ ಮುಂದೆ.
ಏ ಇರ್ಲಿ ನಾಚ, ಏ ಏನಾಗಲ್ಲ. ಅದನ್ನ ತೆಗಿತಾಳ ಹಿಂಗೆ ಬರ್ತಡೆ ಮಾಡಂಗೆ ಕೇಕ್ ಆಟ ಹಂಗೆ ಮಾಡ್ತಾರ.
ಬರ್ತಡೇ ಐತೇನ್ರಿ ಬಾಸ್?
ಅದು ಆಕಿ ಮಾ ಹಿಂಗೆ ತೆಗೆದ್ರ ಆಕಿ ಬರ್ತಡೆ ಇದ್ದಂಗೆ. ಹಾಂ, ಈಗ ನಾ ಕ್ಲಾಪ್ಸ್ ಹಾಕಂಬ್ರ?
ಆಯ್ತು. ಹಾಂ
ಬಾಸ್.
ಹಾಂ, one two start.
ಹಾಂ.
One two ತೆಗಿ, ಓಪನ್ ಮಾಡು.
ಹಾಂ,
One two three.
Happy birthday to you, happy birthday to you,
happy birthday,
ಇದು ಇದು ಓಪನ್ ಮಾಡಿ, ಹಂಗೆ ಓಪನ್ ಮಾಡಿ.
happy birthday to you.
happy birthday to you boss. ಈಕಿ ಅವಾಗಿಂದ ಭಾಳ ಟಾರ್ಚರ್ ಕೊಡದ ನೋಡ್ರಿ, ಹೇಳ್ರಿ.
ಏ ಚಿಟಿಮಿ, ನೀ ಹರಡಬೇಡ, ನೀನು ಗುತ್ತಿ ನೋಡ ಮತ್ತೆ ಹಾತ್ನಾ.
ಬಾಸ್ ಅದು ಎಲ್ಲ ಹೋಗ್ಲಿ ಬಾಸ್,
ಹಾ
ಬಾಸ್ ಈಕಿ ನೋಡ್ರಿ, ಬಾಸ್ ಈಕಿ
ಬಾಸ್
ಬಾಯಿ ಕಡೆ ಸುಮ್ ಕುಂದ್ರ.
ಬಾಸ್
ಏ ಬಿಡ್ರಿ ನೀವ, ಏನ ಹೆಚ್ಚಿಗಾಡತ್ರಲ್ಲಕಿನ.
ಅದು ಎಲ್ಲ ಹೋಗ್ಲಿ ಬಾಸ್.
ಹಾಂ,
ಡೀಲ್ ಡನ್ ಆಗೋಣ, ಪಟ್ನಿ ಪೇಮೆಂಟ್ ಬೇಕಾಗ್ಯದ್ರಿ ಬಾಸ್.
ಎದಕ್ಕ
ನಮ್ಮ ಮಮ್ಮಿ ಸಂಗಿನ ಸಾಲ ತೆಗ್ದಾಳ್ರಿ ಬಾಸ್.
ಏನೇ?
ಸಂಗಿಂದ್ರಿ ಸಾಲ ತೆಗ್ದಾಳ್ರಿ ಬಾಸ್.
ಹಾಂ, ಯಾರಿಗೆ ಕೇಳಿ ಮಾಡ, ಯಾರಿಗೆ ಕೇಳಿ?
ಹಾಂ ರೀ ಬಾಸ್, ನೀವು ಕೊಡ್ತೀರತ್ ಗ್ಯಾರಂಟಿ ಮ್ಯಾಗ ಮಾಡೀನ್ರಿ ಬಾಸ್.
ಹೌದಾ?
ಏನ್ರಿ ಬಾಸ್ ನೀವ ಹಿಂಗ್ಯಾಕ್ ಮಾಡ್ತೀರಿ ನೀವು?
ಏ ಹಂಗೆ ಮಾತಾಡ್ತಾನ ನೋಡವ.
ಏನ್ ಬಿಡ್ರಿ ಬಾಸ್.
ಏ ನೀ ಬಾಸ್ಗೆ ಸಣ್ಣಾಕ ಹೋಗ್ಬೇಡ.
ಯಾಕ್ರಿ?
ಹೌದು, ನೀ ಒಟ್ಟ ಬಾಸ್ ಅನ್ಬೇಡ. ಏನು ಕರಿ ಅದು ಬೇರೆ.
ಏನ್ ಕರಿಬೇಕು ಹೇಳ್ರಿ?
ನಿನ್ಗೆ ಏನು ಇಷ್ಟ ಅದು ಕರಿ.
ಹೌದಾ? ಮತ್ತೇನ್ ದೋಸ್ತ, ಆರಾಮ? ದೋಸ್ತ, ನಿನಗ್ ಸ್ವಲ್ಪ ಟೇಸ್ಟ್ ಇಲ್ಲ. ಯಾಕಂತಂದ್ರ ಅಲ್ಲೋ ಡೀಲ್ ಮಾಡೋಂತ ಮಾಡಿದಿ, ಹೋಗಿ ಹೋಗಿ ಚುಟ್ಮ್ಯಾಗ ಗಿಟ್ಮ್ಯಾಗ ಮಾಡ್ತಾರನ. ದುಡ್ಡು ಅವ್ನು ಅವ್ನ ತಲೆ ಹೊಡಿವು, ಅವನನ್ನ ಕತ್ತ ಸಿಗೋ ಎಂತಾರು ಮಾಡ್ಬೇಕಪ್ಪ ನೀನು ಬಾಸ. ಏನಾರ ನೋಡು ಯಾರು ದೋಸ್ತ ಇರ್ತು, ನೆಕ್ಸ್ಟ್ ಡೀಲ್ ಚಲೋ ಮಾಡ್ಲಿ.
ಆಯ್ತಾಳ, ಈ ತಿಂಗಳಿನ ಪೇಮೆಂಟ್ ಬೇಡ, ಅವ್ರಿಗೆ ಅಷ್ಟೇ ಕೊಡ್ತೀನಂತ. ನಾ ದೊಡ್ಡ ದೊಡ್ಡ ಡೀಲ್ ಮುಗಿದಿನ ಕೊಡ್ತೀನಂತ.
Sorry boss,
okay ಬಾಸ್, ಹಂಗೆ ಕೊಡ್ತೀರಿ?
ಆಯ್ತಾಳ ಬೇಡ, ಆಯ್ತಾಳ ಬೇಡಕ್ಕಿಗೆ
boss sorry boss, sorry boss, ಇನ್ನೊಂದು
ಬೇಡ. ದೊಡ್ಡ ದೊಡ್ಡ ಡೀಲ್ ಎಲ್ಲ ಮಾಡ್ತೀನಿ, ಲಾಭ ಕೊಡ್ತೀನಂತ.
ಅವಾಗ ಕೊಡ್ತೀನಿ.
ಬಾಸ್
ಹಾಂ, ಈಗೇನೋ ಬೇಡ ನಿನಗೆ. ಹಾಂ, ಅವ್ರಿಗೆ ಕೊಡ್ತೀನಂತ.
ಬಾಸ್ ಮಾಡ್ಬೇಡ್ರಿ ಬಾಸ್ ನೀವು.
ಆಯ್ತು ಆಯ್ತು, ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಾನು. ಡಿಸ್ಟರ್ಬ್ ಮಾಡ್ಬೇಡ್ರಿ ನನಗೇನ, ನಾ ಮುಕ್ಕೋತೀನಿ.
ಬಾಸ್, ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿರೇನ್ರಿ?
ನಿನ್ನ ನಿನ್ನ ಪೇಮೆಂಟ್ ಕೊಡ್ತೀನಿ ಅಂತ ನಿನಗೆ ಆಮೇಲೆ.
ಮಕ್ಕೋರಿ ಮಕ್ಕೋರಿ boss, ಮಕ್ಕೋರಿ.
Thank you so much boss.
ಹ್ಞೂ
ನಾವು ಮಕ್ಕೋತೇವ್ರಿ.
ಪಿಂಕಿ, ಏ ಪಿಂಕಿ, ರಾಜು, ಏ ರಾಜು, ಯಾಕಪ್ಪ ಯಾಕ?
ಅಕ್ಕ, ನಿಮ್ಮ ಹುಡುಗರಿಲ್ಲ, ಯಾರೋ ಇಬ್ರು ಬಂದ್ಕೆಲ್ಲ ಕಾರ್ನ ಹಾಕೊಂಡ್ ಹೋಗ್ಯಾರ ನೋಡಕ್ಕ.
ಯಾವಾಗ
ಆಗಲ್ಲ ಅಕ್ಕ, ಹಿಂಗೆ ಕರ್ಕೊಂಡು ಹೋಗ್ಯಾರ ನೋಡಕ್ಕ.
ಅಳಗಾಡ ಅಳಗಾಡ್ರೆ ಬಂದಕ್ಕೆ ಹೊಡಿತೀನಿ ನಿನ್ನ. ಹಾ, ಮುಂದ್ ಸೀದಾ ನಡಿ, ನಡಿಸಿದ ಸೊಕೋಸ. ಏ ಗುಂಡಾರಿಸ್ಕೊಂಡು ತಲೆಗಿನ ಸೀದಾ ಹೋಗು, ಒಂದೇ ಓಡಾಡಬೇಡೇನ? ಏ ಬಡಡ ಬರ್ರಿ ಸೀದಾ. ಏ ನಿಂದ್ರು, ತಲೆಗೆ ಹೊಡಿತೀನ ಮತ್ತೆ ಒಂದೇ ನೋಡು.
ಈ ಬಾಸ್ ನೋಡಿ ಬಾಸ್, ಹೆಂಗ್ ಎಲ್ಲ ತಪ್ಪಿಸ್ಕೊಂಡು ಓಡಿ ಹೋಗಿದಾಳ್ರಿ ಬಾಸ್.
ಏ ನಿನ್ಗೆ ಹೇಳೋದಿಲ್ಲ ನಿನಗೆ ಓಡಾಡಬೇಡ ಅಂತ ಹೇಳಿಲ್ಲ?
ಹಿಡ್ಕೊಂಡು ಹೋಗೋ ನಡ್ರಿ ಬಾಸ್. ತಪ್ಪಿಸ್ಕೊಂಡ್ ತಪ್ಪಿಸ್ಕೊಂಡಕ್ಕಿ ತಪ್ಪಿಸ್ಕೊಂಡೆ
ಹಾ ಏನ
ಬಾಸ್. ಬಾಸ್ ಹಂಗಲ್ರಿ, ನೀವು ಹಿಂಗೆ ಹೋಗೋಣತ್ರಿ, ಈಕಿ ಎಲ್ಲ ತಪ್ಪಿಸ್ಕೊಂಡು ಹೋದಂದ್ರಿ, ಆಮೇಲೆ ನಮ್ಮ ತಲೆ ಮೇಲೆ ಕಟ್ತಾರೆಲ್ಲ.
ಹೊತ್ಕೋಕಿನ ಹೊತ್ಕೋಕಿನ
ಬಾಸ್ ತಗೋರಿ ಬಾಸ್, ಹಿಡ್ಕೊರಿ ಬಾಸ್ ಗಟ್ಟಿ.
ಏನ್ ಯಾಕ ಒಂದ ಮಾಡಿ ನೋಡಿನ ಗುಂಡ ಹಾಕ್ತೀನಿ ನಿನಗ. ಸೀದಾ ಬಾ,
ಬಾಸ್ ಇಲ್ಲಿ ಪಿಸ್ತೂಲ್ ಕೊಡ್ರಿ ಬಾಸ್.
ಪಿಸ್ತೂಲ್ ಕೊಟ್ರೆ ಹಿಡ್ಕೋಕಿನ.
ಬಾಸ್
ಬರ್ರಿ ಬಡಾಡ ಬರ್ರಿ ಪಲಮಿ
ಏಯ್ ಮುಚ್ಚಬಾಯ್ ಸೊಂಬಲ್ಗೊಂಡವ. ಬರೀ ಬರೀ ನಾಟಕ ನನ್ನ.
ಬರ್ರಿ ಇಲ್ಲಿ.
ಬಾಸ್ ಬಾಸ್
ಅಪ್ಪ ತಳಗಿಳ್ಸಕಿನ.
ಅಯ್ಯಪ್ಪ ಅಯ್ಯಪ್ಪ ಬಾಸ್. ಏಯ್ ಅವಾಜ್ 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 ಮಾಡ್ ಅವಾಜ್ ಮಾಡ್ಬೇಡ ಅಂತ ಹೇಳ್ತೀನಿ. ಚುಪ್.
ಏ ಬಾಯ್ಲಿ
ಏ ಹೋಗಲಿ.
ಬಾಯ್ಲಿ, ಉಂಡಿಲ್ಲ ಮನ್ಯಾಗ?
ಇಲ್ಲ.
ಉಂಡಿಲ್ಲ?
ಇಲ್ಲ,
ಉಣ್ ಬರ್ಬೇಕಿಲ್ಲ? ಏ ಉಣತಾನೆ ಬಿಟ್ಟು ಕಿಶನ್ ತೊಗೊಂಬರ್ಬೇಕಿಲ್ಲ ಇವನ.
ನಾ ಯಾವ್ದು ಬರ್ಲಿ?
ಚಾಕ್ಲೇಟ್ ಚಾಕ್ಲೇಟ್ ಕೊಡ್ಸಿ
ನೀವ ತಿನ್ನಿಸ್ತೀರಂತ ಕರ್ಕೊಂಡ್ ಬಂದಾರ ಇವ.
ಉಣು ನಮಗ ಇಲ್ಲಿ ಇಲ್ಲಿ ತಿನ್ನಾಕ ನಿನಗೆಲ್ಲಿ ತಿನ್ನಿಸ್ಬೇಕು?
ಮತ್ತ ಆ ಕುರ್ಕುರಿದು ಅಂತಂದಲ್ಲ.
ಕೂಡಲಿ ಕೂಡಲಿ.
ಹೊಳೆ ಮಾತಾಡ್ತಾನ ನೋಡು, ಹೇಳವಂಗ.
ಏ
ಏ ಹೊಡಿಬೇಡವಾ.
ಭಾಳ ಮಾತಾಡ್ತಿ ಬಾಸಿಗೆ.
ಏ ಅಂತ ಬಾಸ್ ಇವ.
ಬಾಸ್, ಹಿಡ್ಕೋರಿ ಬಾಸ್.
ಈಗ
ಇನ್ನು ಮತ್ತೆ ಹೊಡೆದ್ರೇನ?
ಬಾಸಿಗೆ ಮಾತಾಡ್ತಿ ಗಣ ಕೊಡ್ರಿ, ಶೂಟ್ ಮಾಡ್ರಿ ಅವ್ನಿಗೆ.
ನಾ ಏನು ಹೇಳಿದ್ದೆ?
ಹಾಂ,
ಏನು ಹೇಳಿದ್ನಿಲ್ಲ?
ಬಾಸ್ ಆರ ರೀ,
ಆರು ಆರು ಆರು
ಹಾಂ
ಆರು ಲಕ್ಷ ಕೊಡ್ರಿ ಬಾಸ್.
ಕೊಡ್ರಿ.
ಏನ ಆರು ಲಕ್ಷ?
ಬಾಸ್ ನಾನು ಸಾಕಾಗೈತಿ. ಹ್ಞೂ ರೀ,
ನಾನು ನಿಮಗೆ ಏನಂದಿದೆ?
ನಂಗೆ ಆರು ಲಕ್ಷ, ನಿಮ್ಗೆ ಆರು ಲಕ್ಷ, ಇವಾಗ ಆರು ಲಕ್ಷ, ಇವಾಗ ಆರು ಲಕ್ಷ.
ಹೋಗೋ ಮಾರೇ, ಹಿಡ್ಕೊ ಇಲ್ಲಿ ಬಾಲ, ಬ್ಯಾಟ್ ಹಿಡ್ಕೊ ಇಲ್ಲಿ ತಮ್ಮಲ್ಲಿ ಬಾಲ.
ನಮ್ಮ ಮಮ್ಮಿದು ಸಂಘ.
ನಾನು ನಾ ಒಂದು ಎರಡು ಮೂರು ನಾಲ್ಕು ಮಂದಿ ಇದ್ದೀವಿ ನಾವು ಬ್ಯಾಟ್ ಬಾಲ್ ಆಡಕ್ಕೆ. ಅದಕ್ಕೆ ಇವ್ರಿಬ್ಬರು ಕರ್ಕೊಂಬಂದು ನಿನಗೆ ಆರು ಬಾಲ, ನಿನಗೆ ಆರು ಬಾಲ, ನಿನಗೆ ಆರು ಬಾಲ, ನನಗೆ ಆರು ಬಾಲ ಬ್ಯಾಟ್ ಆಡಕ್ಕೆ ಕರ್ಕೊಂಬಂದೇನಿಲ್ಲ. ನಿಮ್ಗೆ ಆರಾರು ಲಕ್ಷ ಕೊಡಮ್ಮ. ಬ್ಯಾಟಿಂಗ್ ಆಡಮ್ರ? ಹಾಂ ಹಾಂ, ಫಸ್ಟ್ ಬ್ಯಾಟಿಂಗ್ ನಾನೇ, ಫಸ್ಟ್ ಬ್ಯಾಟಿಂಗ್ ನಾನು, ಸೆಕೆಂಡ್ ಬ್ಯಾಟಿಂಗ್ ನೀನು, ಮೂರು ಅಕ್ಕಿ ನಾಲ್ಕು ಐದಲ್ಲ ಆಡೋಣ.
ಹಾಂ, ಬ್ಯಾಟಿ ಕಣಮ್ಮ. ಹಾಂ ಹಾಂ
ಬಾಸ್ ನೀವೇನು ಹೇಳಿದ್ರಿ?
ಹ್ಞೂ
ಹಾಂ,
ಆರ್ ಲಕ್ಷ ಅಮೌಂಟ್ ಕೊಡ್ತಾನಂತ ಕರೆ ಡೀಲ್ ಆಗೈತ್ರಿ ಇದು.
ಹಾ
ಆರು ಲಕ್ಷ
ಹಾ
ಹಾ
ಒಗ್ಗೋ ಮರ, ಆರು ಆರು ಬಾಲ್ ಆಡಿಸ್ತೇನೆ batting.
boss, this is cheating boss. ಹಿಂಗಾದ್ರೆ ನಾವು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೇವ್ರಿ.
ಏನ
ಏಯ್
ಏ ಕ್ರಿಕೆಟ್ ಆಡೋದಕ್ಕೆ ಬ್ಯಾಟ್ ಬಾಲ್ ಆಡ್ತಾರತ್ತೀವ್ರು
ಅಯ್ಯ ಬಾಸ್, ರೊಕ್ಕ ರೀ.
ಯಾರು ಬೇಕು?
ಅದ ರೀ,
ಹಾಂ,
ನಮಗೆ ರೀ
ಇವಾಗಾರ ಇವಾಗಾರ ನಿಮ್ಗಾರ ನನಗಾರ ಅಷ್ಟು ಕೊಟ್ಬಿಡ್ರಿ ಸಾಕು.
ವಾಪಸ್ ಗನ್ ಹಾಕ್ತೀನಿ ರೀ. ಆರ್ ಕೊಡ್ರಿ.
ಆದ್ರೆ ಬುಲೆಟ್ ಎಲ್ಲೋ ಬುಲೆಟ್ ಎಲ್ಲದು ನಾ ಜೌಡಿಗೆ ಜೊತೆ ತಂದಿನಿ ತಮ್ಮ ಇಲ್ಲಿ ಆಡ್ತಾರಲ್ಲ. ನೀ ಸೆಕೆಂಡ್ ಆಡೈತ್ ಬಾ.
ಬಾಸ್ ಬಾಸ್ ಪ್ಲೀಸ್ ಬಾಸ್, ಬಾಸ್ ನಿಮ್ಮ ಹಿಂದೆ ನಾ ಹೆಂಗೆ ಅಡ್ಡಾಡಿದ ಖರೆ ಒಂದು ಆರು ಕೊಡ್ರಿ ಬಾಸ್.
ಓ ನಿಂದ್ರಿ ಬಾಸ,
ಏನು ಆರು ಬಾಲ್ ಆಡಿಸ್ತೀನಿ ಅವನ ಅಷ್ಟೇ.
ಆರ್ ಕೊಡ್ರಿ. ನಮ್ಮ ಅವ್ವಾಗ ಅಲ್ಲಿ ಸಂಗಿಗೆ ಹೇಳಿ ಬಂದೇನ್ರಿ ನೀವು.
ಆ ನಿಮ್ಮ ಮೌನ ಸಂಘನ ಸಾಲ ಯಾರೋ ತೆಗೆದ್ರಣ?
ಹಾಂ ರೀ.
ಹಾಂ, ನಿಮ್ಮ ಅವ್ವ ಮುಸುರು ತಿಕ್ಕತ್ ನಡಿ
ಹೇ ಇಲ್ರಿ, ಈಗ ಬೇಕಾಗಿದ್ರ ರೀ.
ಬಾಸ್
ಹಾಂ
ಹೋಗ್ಬಿಡ್ತೀನ.
ಒಂದು ನಿಮಿಷ ಕುಂದ್ರಿ ಬಾಸ್.
ಅಲ್ಲ ಬ್ಯಾಟಿಂಗ್ ಫಸ್ಟ್.
ಬಾಸ್ ನೀವು ನಮ್ಮ ದೇವ್ರಿ ಬಾಸ್,
ಹಾಂ ಅದೇ
ಹಾಂ
ಕ್ರಿಕೆಟ್
ನಿಮ್ಗೆ ಆರಾರು ಬಾಲ್ ಕೊಡ್ತೀನಿ ಅಂತ ನಾ ಫಸ್ಟ್
ಹಾಂ
ಕ್ರಿಕೆಟ್ ದೇವ್ರಿ ನೀವು.
ಬ್ಯಾಟಿಂಗ್ ಆಡ್ತೇನೆ. ಹಾಂ,
ಅಯ್ಯೋ ತಿರ್ಬೋಕಿ ನನ್ನ ಮಗನ, ನಾ ಕೆಲಸ ಕಾರ್ಯ ಬಿಟ್ಕಾರ್ ಕಾಲೇಜ್ ಬಿಟ್ಕಾರ್ ಹಿಂದಿಂದ ಹಿಂಡಿ ಪಿಗರ್ ಅಂದ್ರೆ ನಾನು ಎಷ್ಟು ಮಂದಿ ನನಗೆ ಕಣ್ಣು ಹಾಕಿದ್ರು.
ಹಾಂ ಹಾಂ
ಎಲ್ಲ ಹುಡುಗರ್ನ ಬಿಟ್ಟು ನಿನ್ನ ಮುಸುಡಿ ಹಿಂದೆ ಬಿದ್ದೆ. ಯಾಕಂದ್ರೆ ನೀ ಡೀಲ್ ಮಾಡ್ತಿ, ರೊಕ್ಕ ಕೊಡ್ತಿ, ನನ್ನ ರಾಣಿ ಹಂಗೆ ನೋಡ್ಕೋತಿ ಅಂತ ಆಸೆ ಪಟ್ಟು ನಾ ಬಂದ್ರೆ ನೀ ನೋಡಿರಿ ಕ್ರಿಕೆಟ್ ಬೌಲಿಂಗ್ ಮಾಡಕ್ ಬಾ ಅಂತಿ.
ನಾವಲ್ಲಿ ಬಿಸಿಲಾಗ ಚಡ್ ಹೆರ್ಯಂಗ ಇವ್ರಿಗೆ ಎಲ್ಲಾರು ಇವ್ರಿಬ್ರಿಗೆ ಎತ್ಕೊಂಬಂದು
ಅಯ್ಯೋ
ನಾ ಏನಿದೆ ನಾಲ್ಕೇ ಮಂದಿ ಇದ್ದೀವಿ, ಇನ್ನೊಂದು ಆರು ಮಂದಿ ಬೇಕಿಲ್ಲ ಆಡಕ್ಕೆ.
ಕುಂಡಿ ಹರ್ದ ನಮ್ಮ. ಆ ಹಾ.
ಬಾಯ್ ಬಿಟ್ಟು ಹೇಳಿದ್ರೆ ಹುಡುಗರು ಕರ್ಕೊಂಡು ನಮ್ಮ ಕಾಲೇಜ್ ಹುಡುಗರೆಲ್ಲ ಕರ್ಕೊಂಡ್ ಬರ್ತಿದ್ದಿಲ್ಲ.
ಇಲ್ಲ ನೀವು ಮೊದ್ಲು ಹೇಳ್ಬೇಕಿಲ್ಲ ನೀವು.
ಬಾಸ್ ಬಾಸ್ ನಿಂದ್ರಿ ಬಾಸ್, ಬಾಸ್.